ಹಲೋ ಎವ್ರಿವನ್, 43ನೇ ಪ್ರಶ್ನೆಯನ್ನ ನೋಡೋಣ. A 1, 5, B 2, 4 ಮತ್ತು C 9, -3 ಬಿಂದುಗಳು ಸರಳ ರೇಖಾಗತ ಆಗಿದೆ ಎಂದು ದೂರದ ಸೂತ್ರವನ್ನು ಉಪಯೋಗಿಸಿ ಪರೀಕ್ಷಿಸಿ. ಸೊ ಮೊದಲಿಗೆ ನಾವು ಈ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯೋಣ. AB ಎಷ್ಟಾಗತ್ತೆ ಅನ್ನೋದನ್ನ ನೋಡೋಣ. ದೂರ ಸೂತ್ರ ಯಾವುದು? ಡಿ ಸಮ ವರ್ಗಮೂಲ x2 minus x1 whole square plus y2 minus y1 whole square. ಇದು ದೂರ ಸೂತ್ರ. ಸೊ AB ಬಿಂದುಗಳ ದೂರವನ್ನ ನಾವು ಫಸ್ಟ್ ಕಂಡುಹಿಡಿಯೋದಿದ್ರೆ x2 ಬೆಲೆ 2, x1 ಬೆಲೆ 1, ಇದರ ವರ್ಗ ಪ್ಲಸ್ y2 ಬೆಲೆ 4, y1 ಬೆಲೆ 5, ಇದರ ವರ್ಗ. ಏನಾಗುತ್ತೆ? 2 ಮೈನಸ್ 1 ಅಂದ್ರೆ 1ರ ವರ್ಗ, 4 ಮೈನಸ್ 5 ಅಂತ ಅಂದ್ರೆ ಮೈನಸ್ 1 ಆಗತ್ತೆ. ಹಾಗೆ ಅದರ ವರ್ಗವನ್ನು ನಾವು ತಗೊಳ್ಬೇಕು. ಸೊ ಇದು 1ರ ವರ್ಗ 1, ಹಾಗೆ ಮೈನಸ್ 1ರ ವರ್ಗ, ಯಾವುದೇ ಸಂಖ್ಯೆಯ ಮೈನಸ್ ಚಿಹ್ನೆ ಇದ್ರೂ ಕೂಡ ಅದರ ವರ್ಗ ತಗೊಂಡಾಗ ಅದು ಪ್ಲಸ್ ಆಗೋದಕ್ಕೆ ಇಲ್ಲಿ ಮೈನಸ್ 1ರ ವರ್ಗವನ್ನ ನಾವು 1 ಅಂತ ತಗೊಳ್ಬಹುದು. ಸೊ ಇದೇನಾಗತ್ತೆ? 1 ಪ್ಲಸ್ 1 ಅಂತ ಅಂದ್ರೆ ವರ್ಗಮೂಲ 2. ಈಗ BC ಬಿಂದುವಿನ ದೂರವನ್ನ ಕಂಡುಹಿಡಿಯೋಣ. ಇದೇ ರೀತಿ ಸೂತ್ರವನ್ನ ಉಪಯೋಗಿಸಿ BC ಬಿಂದುವಿನ ದೂರವನ್ನ ನಾವು ನೋಡೋದಿದ್ರೆ x2 ಬೆಲೆ 9, x1 ಬೆಲೆ 2 ಪ್ಲಸ್ x2 ಬೆಲೆ ಮೈನಸ್ y2 ಬೆಲೆ ಮೈನಸ್ 3, ಹಾಗೆ y1 ಬೆಲೆ 4, ಇದರ ವರ್ಗ ಅಂತ ಆಗತ್ತೆ. ಸೊ ಇದು 9 ಮೈನಸ್ 2 ಅಂತ ಅಂದ್ರೆ 7, 7ರ ವರ್ಗ ಪ್ಲಸ್ ಮೈನಸ್ 3 ಮೈನಸ್ 4 ಅಂತ ಅಂದ್ರೆ ಮೈನಸ್ 7 ಆಯ್ತು, ಅದರ ವರ್ಗ ಮೈನಸ್ 7ರ ವರ್ಗ ಅಂತ ನೋಡ್ತೀವಿ. ಸೊ 7ರ ವರ್ಗ 49, ಹಾಗೆ ಮೈನಸ್ 7ರ ವರ್ಗವು ಕೂಡ 49 ಆಗತ್ತೆ. ಅಂದ್ರೆ ಇದು 9 9 18, 4 4 8 ಪ್ಲಸ್ 1 9, 98 ಅಂತ ಆಯ್ತು. ಈ 98ನ್ನ ನಾವು ವರ್ಗಮೂಲ 49 ಗುಣಿಸು 2 ಅಂತ ಬರಿಬಹುದು. ಇದನ್ನ ನಾವು ಸಪ್ರೇಟ್ ಆಗಿ ವರ್ಗಮೂಲ 49 ಗುಣಿಸು ವರ್ಗಮೂಲ 2 ಅಂತ ಬರ್ಕೋಬಹುದು. ವರ್ಗಮೂಲ 49ರ ಬೆಲೆ 7, ಹಾಗಾಗಿ ಇದು 7 ವರ್ಗಮೂಲ 2 ಅಂತ ಆಗತ್ತೆ. ಸೊ BC ನಮ್ಗೆ ಎಷ್ಟು ಸಿಗ್ತಾ ಇದೆ? 7 ವರ್ಗಮೂಲ 2 ಮಾನಗಳು. ಈಗ AC ಅಥವಾ CA ಅನ್ನ ನಾವು ಕಂಡುಹಿಡಿಯೋಣ. AC ಏನಾಗತ್ತೆ? ಇಲ್ಲಿ 9 x2 ಆಗತ್ತೆ, ಹಾಗೆ x1 1 ವರ್ಗ ಪ್ಲಸ್ y2 minus 3, y1 ಬೆಲೆ ಪ್ಲಸ್ 5 ಇದರ ವರ್ಗ. ಸೊ 9 ಮೈನಸ್ 1 ಅಂದ್ರೆ 8ರ ವರ್ಗ ಆಯ್ತು, ಮೈನಸ್ 3 ಮೈನಸ್ 5, ಸಾರಿ ಮೈನಸ್ 5, ಮೈನಸ್ 3 ಮೈನಸ್ 5 ಅಂತ ಅಂದ್ರೆ ಮೈನಸ್ 8 ಆಗತ್ತೆ ಇದರ ವರ್ಗ. ಸೊ ಇದೇನಾಗತ್ತೆ? 8ರ ವರ್ಗ ಅಂತಂದ್ರೆ 64 ಪ್ಲಸ್ ಮೈನಸ್ 8ರ ವರ್ಗವು ಕೂಡ 64 ಆಗತ್ತೆ. ಅಂದ್ರೆ 64 ಪ್ಲಸ್ 64 ಅಂತ ಅಂದ್ರೆ 128 ಆಯ್ತು. ನಾವಿದನ್ನ ವರ್ಗಮೂಲ 64 ಗುಣಿಸು 2 ಅಂತಾನೂ ಬರಿಬಹುದು ಅಲ್ವಾ? ವರ್ಗಮೂಲ 64 ಗುಣಿಸು 2. ಈಗ ಇದನ್ನ ಸಪ್ರೇಟ್ ಆಗಿ ಬರ್ಕೊಂಡ್ರೆ ವರ್ಗಮೂಲ 64 ಗುಣಿಸು ವರ್ಗಮೂಲ 2. ವರ್ಗಮೂಲ 64 ಅಂತ ಅಂದ್ರೆ 8 ಆಗತ್ತೆ. ಸೊ 8 ಗುಣಿಸು ರೂಟ್ 2 ಅಂತ ಸಿಗತ್ತೆ. ಈಗ ನೀವು ಗಮನಿಸಿದ್ರೆ AB plus BC ಮಾಡಿದಾಗ ನಮ್ಗೆ AC ಸಿಗ್ತಾ ಇದೆಯಾ ಅಂತ ನೋಡಿ. AB ಬೆಲೆ ವರ್ಗಮೂಲ 2, BC ಬೆಲೆ ವರ್ಗಮೂಲ 7 ವರ್ಗಮೂಲ 2. ಸೊ ಇವೆರಡರ ಮೊತ್ತ 8 ವರ್ಗಮೂಲ 2 ಸಿಗತ್ತೆ. ಅಂದ್ರೆ AC ಬೆಲೆಗೆ ಸಮನಾಗಿದೆ. ಈ ಒಂದು ನಿರ್ಧಾರಕ ಗುಣ ಪೂರ್ತಿಯಾದ್ರೆ ಇದೇನನ್ನ ಸೂಚಿಸುತ್ತೆ? ಸರಳ ರೇಖಾಗತವಾಗಿದೆ ಅನ್ನೋದನ್ನ ಸೂಚಿಸುತ್ತೆ. ಇಲ್ಲಿ ಈ ಒಂದು ಕಂಡೀಷನ್ ಪೂರ್ತಿ ಆಗ್ತಾ ಇರೋದಕ್ಕೆ ABC ಬಿಂದುಗಳು ಸರಳ ರೇಖಾಗತವಾಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬಹುದು.